ಸ್ನೇಹಿತರೆ, ರಾಜ್ಯ ಸರ್ಕಾರದ ಕಡೆಯಿಂದ ಮಹಿಳೆಯರಿಗೆ ಮತ್ತೊಂದು ಭರ್ಜರಿ ಗುಡ್ ನ್ಯೂಸ್. ಹೌದು ಸ್ನೇಹಿತರೆ, ಮಹಿಳೆಯರ ಖಾತೆಗೆ ಪ್ರತಿ ತಿಂಗಳ ಮತ್ತೊಂದು 2000 ಜಮಾ. ಇದು ಏನಪ್ಪಾ ಅಂತಂದ್ರೆ ರಾಜ್ಯ ಸರ್ಕಾರದ ಮತ್ತೊಂದು ಹೊಸ ಗ್ಯಾರಂಟಿ ಘೋಷಣೆ. ಹಾಗಾದ್ರೆ ಬನ್ನಿ, ಕಂಪ್ಲೀಟ್ ಆದಂತ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದೀನಿ. ಪ್ರತಿಯೊಬ್ಬ ಮಹಿಳೆಯರು ನೋಡ್ಲೇಬೇಕಾದಂತ ಮಾಹಿತಿ. ಪೂರ್ತಿಯಾಗಿ ವಿಡಿಯೋನ ನೋಡಿ, ಜೊತೆಗೆ ಆದಷ್ಟು ಮಹಿಳೆಯರಿಗೆ ಈ ಒಂದು ಮಾಹಿತಿಯನ್ನ ಶೇರ್ ಮಾಡಿ. ಮಹಿಳೆಯರಿಗೆ ಏನಪ್ಪಾ ಅಂತ ನಿಮ್ಗೆ ಗೊತ್ತಿರ್ಬೋದು, ಗೃಹಲಕ್ಷ್ಮಿ ಯೋಜನೆಯ 2000 ಹಣವನ್ನ ಈಗ ಆಲ್ರೆಡಿ ಕೊಡ್ತಾ ಇದೆ. ಇದು ಅಲ್ಲದೆ ಮತ್ತೆ 2000 ಹಣವನ್ನ ರಾಜ್ಯ ಸರ್ಕಾರ ಕೊಡೋದಕ್ಕೆ ಪ್ರಾರಂಭ ಮಾಡ್ತಾ ಇದೆ. ಹಾಗಾದ್ರೆ ಇದು ಏನು, ಯಾವ ಸ್ಕೀಮು, ಯಾವ ಗ್ಯಾರಂಟಿ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದೀನಿ. ಮಹಿಳೆಯರಿಗೆ ಅಂದ್ರೆ ಯಾವ ರೀತಿಯ ಮಹಿಳೆಯರಿಗೆ ಈ ಒಂದು 2000 ಹಣ ಜಮಾ ಆಗ್ತಾ ಇದೆ, ಇದಕ್ಕೇನಾದ್ರೂ ನೀವು ಸಪರೇಟ್ ಆಗಿ ಅರ್ಜಿಯನ್ನ ಸಲ್ಲಿಸಬೇಕಾ ಅಥವಾ ಏನ್ ದಾಖಲಾತಿಗಳು ಬೇಕು, ಯಾವ ರೀತಿ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಮಹಿಳೆಯರು, ಪ್ರತಿಯೊಬ್ಬ ಮಹಿಳೆಯರು ಈ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ, ಜೊತೆಗೆ ಆದಷ್ಟು ಮಹಿಳೆಯರಿಗೆ ಎಲ್ಲರಿಗೂ ಶೇರ್ ಮಾಡಿ. ಮಹಿಳೆಯರು ಈ ಒಂದು ವಿಡಿಯೋಕ್ಕೆ ಒಂದು ಲೈಕ್ ಅನ್ನು ಕೊಟ್ಟು ನಮ್ಮ ಚಾನೆಲ್ಗೆ ಸಪೋರ್ಟ್ ಅನ್ನ ಮಾಡಿ. ಹಾಗಾದ್ರೆ ಬನ್ನಿ, ರಾಜ್ಯ ಸರ್ಕಾರದ ಹೊಸ ಗ್ಯಾರಂಟಿ ಘೋಷಣೆ, ಪ್ರತಿ ತಿಂಗಳ ಮಹಿಳೆಯರ ಖಾತೆಗೆ 2000 ಹಣ ಜಮಾ, ಇದ್ರ ಬಗ್ಗೆ ಸಂಪೂರ್ಣವಾದಂತ ಡೀಟೇಲ್ಸ್ ನೋಡೋಣ. ಹೌದು ಸ್ನೇಹಿತರೆ, ರಾಜ್ಯ ಸರ್ಕಾರ ಒಂದು ಹೊಸ ಗ್ಯಾರಂಟಿಯನ್ನ ಮತ್ತೊಂದು ಘೋಷಣೆ ಮಾಡಿರುವಂತದ್ದು ಮಹಿಳೆಯರಿಗಾಗಿ. ಈಗ ಆಲ್ರೆಡಿ ನಿಮಗೆ ಗೊತ್ತಿರ್ಬೋದು, ಪಂಚ ಗ್ಯಾರಂಟಿಗಳು. ಹೌದು, 5 ಗ್ಯಾರಂಟಿಗಳನ್ನ ರಾಜ್ಯ ಸರ್ಕಾರ ಅನೌನ್ಸ್ ಮಾಡಿದೆ. ಅದರ ಬೆನಿಫಿಟ್ ಅನ್ನ ರಾಜ್ಯದ ಜನರು ಪಡಿತಾ ಇದ್ದಾರೆ. ಅದರಲ್ಲಿ ಎಸ್ಪೆಷಲಿ ಗೃಹಲಕ್ಷ್ಮಿ ಯೋಜನೆ ಮೂಲಕ 2000 ಹಣವನ್ನ ಪಡಿತಾ ಇದ್ದಾರೆ, ಉಚಿತ ಬಸ್ ಸೇವೆಗಳನ್ನ ಪಡಿತಾ ಇದ್ದಾರೆ, ನಿಮಗೆ ಗೊತ್ತಿರ್ಬೋದು. ಈಗ ಅದ್ರ ಜೊತೆಗೆ ಮತ್ತೆ ಮಹಿಳೆಯರ ಖಾತೆಗೆ ಪ್ರತಿ ತಿಂಗಳ 2000 ಹಣ ಜಮಾ ಮಾಡೋದಕ್ಕೆ ಮತ್ತೊಂದು ಗ್ಯಾರಂಟಿ ಘೋಷಣೆ ಮಾಡಿದ್ದಾರೆ. ಹೌದು ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿರ್ಬೋದು, ಮೊನ್ನೆ ನಡೆದಂತ ಒಂದು ಬಡ್ಜೆಟ್ ಏನಿತ್ತು 2024ರಲ್ಲಿ, ಈ ಒಂದು ಘೋಷಣೆಯನ್ನ ಮುಖ್ಯಮಂತ್ರಿಗಳೇ ಖುದ್ದಾಗಿ ಮಾಡಿದ್ರು. ಅದು ಏನಪ್ಪಾ ಅಂತಂದ್ರೆ, ಈ ಪಿಂಚಣಿ ಹಣ ಯಾರು ಪಡಿತಾ ಇದ್ದಾರೆ, ಪ್ರತಿಯೊಬ್ಬ ಪಿಂಚಣಿದಾರರಿಗೆ 2000 ಏರಿಕೆ ಮಾಡಲಾಗಿದೆ ಅಂತ ಘೋಷಣೆ ಮಾಡಿತ್ತು. ಇದಕ್ಕಾಗಿ ಕೆಲವೊಂದು ಫಂಡ್ ಅನ್ನ ತೆಗೆದಿಟ್ಟಿದ್ದೇವೆ, ಇದನ್ನ ಅತಿ ಶೀಘ್ರದಲ್ಲೇ ಅವರ ಖಾತೆಗಳಿಗೆ ಪ್ರತಿ ತಿಂಗಳ 2000 ಹಣವನ್ನ ಜಮಾ ಮಾಡ್ತೀವಿ ಅಂತ ಸಿದ್ದರಾಮಯ್ಯನವರು ಒಂದು ಏನು ಬಜೆಟ್ ನಲ್ಲಿ ಘೋಷಣೆ ಮಾಡಿದ್ರು. ಸ್ನೇಹಿತರೆ, ನಿಮ್ಗೆ ಗೊತ್ತಿರ್ಬೋದು, ಈ ಒಂದು ಪಿಂಚಣಿ ಹಣ ಅಂತಂದ್ರೆ ಅಂಗವಿಕಲರ ಒಂದು ಪಿಂಚಣಿ ಆಗಿರ್ಬೋದು, ವಿಧವಾ ವೇತನ ಆಗಿರ್ಬೋದು, ದೇವದಾಸಿಯ ಪಿಂಚಣಿ ಆಗಿರ್ಬೋದು, ವಯಸ್ಕರ ಅಂದ್ರೆ ಹಿರಿಯ ನಾಗರಿಕರ ಪಿಂಚಣಿ ಆಗಿರ್ಬೋದು, ಇವುಗಳನ್ನ 2000ಕ್ಕೆ ಏರಿಕೆ ಮಾಡಲಾಗಿದೆ. ಹೌದು ಸ್ನೇಹಿತರೆ, ಪ್ರತಿಯೊಬ್ಬ ಮಹಿಳೆಯರಿಗೆ ಏನಿದೆ ಈ ಒಂದು ಪಿಂಚಣಿ ಪಡಿತಿರುವಂತವ್ರು 2000 ಏರಿಕೆ ಮಾಡಿರುವಂತದ್ದು. ಇನ್ ಮುಂದೆ ಪ್ರತಿ ತಿಂಗಳ ನಿಮ್ಗೆ 2000 ಪಿಂಚಣಿ ಹಣ ಬರ್ತಾ ಇದೆ. ಹೌದು ಸ್ನೇಹಿತರೆ, ನಿಮ್ಗೆ ಗೊತ್ತಿರುವ ಹಾಗೆ ಇದಕ್ಕಿಂತ ಮುಂಚಿತವಾಗಿ ಕಡಿಮೆ ಬರ್ತಾ ಇತ್ತು, ಅದನ್ನ 2000ಕ್ಕೆ ಏರಿಕೆ ಮಾಡಿದ್ದಾರೆ. ಅತಿ ಶೀಘ್ರದಲ್ಲೇ ಪ್ರತಿ ತಿಂಗಳ 2000 ಹಣ ಬರ್ತಾ ಇದೆ. ಹಾಗಾದ್ರೆ ಇದರ ಒಂದು ಹೊಸ ಅಪ್ಡೇಟ್ ಅನ್ನ ನಾವು ನೋಡ್ಬೇಕಾದ್ರೆ, ಮುಖ್ಯಮಂತ್ರಿಗಳು ಏನ್ ಘೋಷಣೆ ಮಾಡಿದ್ರು ಬಜೆಟ್ ನಲ್ಲಿ ಅಮೌಂಟ್ ಅನ್ನ ತೆಗೆದಿಟ್ಟಿದ್ವಿ ಅಂತ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಹೊಸ ಅಪ್ಡೇಟ್ ಇದೀಗ ಬಂದಿರುವಂತದ್ದು ಏನು, ನಿಮ್ಗೆ ಮೇ ಬಿ ನಿಮ್ಗೆ ಮುಂದಿನ ತಿಂಗಳ ಅಥವಾ ಆಚೆ ತಿಂಗಳ, ಅಂದ್ರೆ ಇನ್ನೊಂದು 2 ತಿಂಗಳಲ್ಲೇ ಈ ಒಂದು ಹೊಸ ಅಪ್ಡೇಟ್ ಅನ್ನ ಜನರಿಗೆ ಕೊಡ್ತಾ ಇದ್ದಾರೆ. ಪ್ರತಿ ತಿಂಗಳ 2000 ರೂಪಾಯಿ ಹಣ, ಪಿಂಚಣಿ ಹಣ ಎಲ್ಲರ ಖಾತೆಗೆ ಜಮಾ ಆಗ್ತಾ ಇದೆ ಅನ್ನೋದನ್ನ ಹೊಸ ಅಪ್ಡೇಟ್ ಮಾಧ್ಯಮಗಳ ಒಂದು ವರದಿ ಪ್ರಕಾರ ತಿಳಿದು ಬಂದಿರುವಂತದ್ದು. ಹಾಗಾದ್ರೆ ಪಿಂಚಣಿ ಪಡೆಯುವಂತವ್ರು ವೇಟ್ ಮಾಡಿ, ನಿಮ್ಗೆ ಏನು ಈಗ ಕಡಿಮೆ ಹಣ ಬರ್ತಾ ಇತ್ತು, ಇನ್ ಮುಂದೆ ಪ್ರತಿ ತಿಂಗಳ 2000 ಹಣ ಬರ್ತಾ ಇದೆ.